ಕಲಿಯುಗದ ಕಾಮಧೇನು, ಬೇಡಿದ ಭಕ್ತರ ಸಕಲವನ್ನೂ ದಯಪಾಲಿಸುವ ಕರುಣಾಮಯಿ ಎಂದರೆ ಅದು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ. ಕೊಟ್ಟೂರು ಶ್ರೀ ಗುರುಬಸವೇಶ್ವರರು ಯಾರನ್ನೂ ತಮ್ಮ ಭಕ್ತಿಗೆ ತಕ್ಕಂತೆ ಅವರ ಬೇಡಿದ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ಕಲಿಯುಗದ ಕಾಮಧೇನು ಆಗಿದ್ದಾರೆ. ಇವರ ಚರಿತ್ರೆಯನ್ನು ನಾವು ಈಗ ನೋಡೋಣ. ಶಿವನ ಸನ್ನಿಧಿಗೆ ನಾರದನ ಆಗಮನ ಮತ್ತು ಭೂಮಿಗೆ ನಂದೀಶನ ಬೀಳ್ಕೊಡುಗೆ. ನವರತ್ನ ಖಚಿತವಾದ ಕಂಬಳಿಗಳಿಂದ ಕೂಡಿದ ನವರತ್ನ ಖಚಿತವಾದ ಕಂಬಗಳಿಂದ ಕೂಡಿದ ಕೈಲಾಸ ಸಭಾಮಂಟಪದ ಮಧ್ಯಭಾಗದಲ್ಲಿ ಮುತ್ತು, ರತ್ನ, ವಜ್ರ, ವೈಢೂರ್ಯಗಳಿಂದ ಅಲಂಕೃತವಾದ ಸಿಂಹಾಸನವಿದ್ದು, ಅದರ ಮೇಲೆ ಶಿವ ಮಹಾದೇವ ಮುಕ್ಕಣ್ಣ ಹರನು ಕುಳಿತುಕೊಂಡಿದ್ದು, ಎಡತೊಡೆಯ ಮೇಲೆ ಗಿರಿರಾಜಕುವರಿ ಗೌರಿಮಾತೆ, ಮುಂಭಾಗದ ಎಡಬಲಗಳಲ್ಲಿ ಕುಮಾರಸ್ವಾಮಿ, ವಿಘ್ನೇಶ್ವರ, ವೀರಭದ್ರರು ಮತ್ತಿತರರ ಆಸನಗಳಲ್ಲಿ ಹರಿ ಬ್ರಹ್ಮಾದಿ ಅಖಿಲ ದೇವಾನುದೇವತೆಗಳು, ಯಕ್ಷ ಕಿನ್ನರ ಕಿಂಪುರುಷರು, ಅಷ್ಟದಿಕ್ಪಾಲಕ ಮಹಾಶಯರು, ನವಗ್ರಹಗಳು, ಕಶ್ಯಪ, ಗೌತಮ, ಅತ್ರಿ, ಭಾರದ್ವಾಜರಾದಿಯಾಗಿ ಹಲವಾರು ತಪಸ್ವಿಗಳು, ಸಪ್ತ ಋಷಿಗಳ ಸಮೂಹ, ಸಪ್ತಮಾತೃಕೆಯರೂ ಪಾಲ್ಗೊಂಡು ನಿಂತಿರುವರು. ಅಲ್ಲದೆ ದೇವೇಂದ್ರಾದಿ 33 ಕೋಟಿ ದೇವತೆಗಳ ಬಳಗವು, ಮರುದ್ಗಣರೂ ರುದ್ರಗಣರೂ ತಮ್ಮ ತಮ್ಮ ಆಸನಗಳಲ್ಲಿ ಕುಳಿತು ಕೈಲಾಸನಾಥನ ಕೈಲಾಸ ಸದನವು ಬಹು ರಮ್ಯ ಸುರಮ್ಯ ರೀತಿಯಲ್ಲಿ ಅಲಂಕೃತವಾಗಿತ್ತು. ಗಂಧರ್ವ ಬಳಗದವರು, ಯಕ್ಷರು ಛತ್ರ ಚಾಮರಗಳನ್ನು ಪಿಡಿದು ಶಿವನ ಸೇವಾ ಕಾರ್ಯವನ್ನು ನಿಷ್ಠೆಯಿಂದ ನೇಮದಿಂದ ಗೈಯುತ್ತಲಿದ್ದರು. ಅದರಲ್ಲಿ ರಾತ್ರಿಯ ಕಾವಲುಗಾರರೆಂದು ಗೊತ್ತುಪಡಿಸಿದ ಚರರು ಕೈದೀವಿಟಿಗೆಯಿಂದ ಪ್ರಕಾಶವನ್ನು ಉಜ್ವಲಗೊಳಿಸಿ ಶಿವಸಭೆಯು ಶೋಭಾಯಮಾನವಾಗುವಂತೆ ಕಾರ್ಯಪ್ರವೃತ್ತರಾಗಿದ್ದರು. ಭೃಂಗಿದೇವನು, ಅಪ್ಸರಸ್ತ್ರೀಯರೂ ಶಿವನ ಸಭಾಭವನದ ಬಯಲು ಪ್ರದೇಶದಲ್ಲಿ ಶಿವಶಂಕರನ ಸಂಪ್ರೀತಿಗೋಸ್ಕರ ನಾಟ್ಯ ಮಾಡುತ್ತಾ ನಟರಾಜನ ಮನಸ್ಸನ್ನು ತಣಿಸುತ್ತಿದ್ದರು. ಹೀಗಿರುವ ಸಭೆಗೆ ಮತ್ತಷ್ಟು ಶೋಭೆ ಎನ್ನುವಂತೆ ಮಹಾದೇವನ ಮುಂಭಾಗದಲ್ಲಿ ಗಣಾಧೀಶ್ವರರು ಕುಳಿತಿದ್ದರು. ಶಿವನು ಮಾತ್ರ ಸೃಷ್ಟಿಯಲ್ಲಿ ಪ್ರತಿದಿನ ಹುಟ್ಟಿ ಸತ್ತು ಶಿವತತ್ವ ಮರೆತು ಜೀವನದ ಅಧಃಪತನದತ್ತ ಸಾಗಿರುವ ಮಾನವರ ಯೋಗಕ್ಷೇಮ ಚಿಂತನೆಯಲ್ಲಿ ಯೋಗನಿದ್ರೆಯಲ್ಲಿ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾನೆ.
ಈ ಸಮಯದಲ್ಲಿ ನಂದೀಶ್ವರನು ತನ್ನ ಕರ್ತವ್ಯದಂತೆ ಶಿವನ ಚಿತ್ತವನ್ನು ತಿಳಿದು ಸಭಾಮಂಡಳಿಯನ್ನು ಸಂಜ್ಞೆಯಿಂದ ಶಾಂತಪಡಿಸುತ್ತಿದ್ದನು. ಆಗ ಜಗತ್ತಿನ ಸುದ್ದಿಯನ್ನು ಹೊತ್ತುಕೊಂಡು ತಿರುಗಾಡುವ ನಾರದ ಮುನೀಂದ್ರನು ಶಿವನ ಒಡ್ಡೋಲಗಕ್ಕೆ ಬರುವವನಾದನು. ಆ ನಾರದರ ಆಗಿನ ಶಿವನ ಮೇಲಿನ ಭಕ್ತಿ, ವಿಶ್ವಾಸ, ಶ್ರದ್ಧೆಗಳು ವರ್ಣಿಸುವಂತಹುಗಳು. ಕೊರಳಲ್ಲಿ ತುಳಸಿಯ ಮಾಲೆಯನ್ನು ಧರಿಸಿ ಕೈಯಲ್ಲಿ ಪಿಡಿದ ವೀಣೆಯನ್ನು ನುಡಿಸುತ್ತಾ ಶಿವಧ್ಯಾನದಲ್ಲಿ ತಲ್ಲೀನನಾಗಿ ಶಿವಸಭೆಯನ್ನು ಪ್ರವೇಶಿಸಿ, ಶಿವನೇ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪನೇ, ಸಚ್ಚಿತ್ ಆನಂದ ಮೂರ್ತಿಯೇ, ಸೃಷ್ಟಿ ಸ್ಥಿತಿ ಲಯಕರ್ತನೇ, ಧರ್ಮೋದ್ಧಾರಕ ತಂದೆಯೇ, ಭಕ್ತವತ್ಸಲ ಭಕ್ತಪಾಲಕ ಭಕ್ತಪ್ರೇಮಿ ಮಹಾದೇವನೇ, ವಿಶ್ವೇಶನೇ, ವಿಶ್ವಪಾಲಕನೇ, ಗಂಗಾಧರನೇ, ಗೌರೀಪತಿಯೇ, ಶಂಕರನೇ, ಭಕ್ತಕಿಂಕರನೇ, ದಯಾಸಾಗರ ಧರ್ಮಮೂರ್ತಿ ಧರಣಿಪಾಲಕನೇ, ಜಟಾಧಾರಿ ಜಗತ್ಪಾಲಕ ಪಿತನೇ, ಸರ್ವಂತರ್ಯಾಮಿ ಸರ್ವೇಶ್ವರನೇ, ಶಿವ ಮಹಾದೇವ ಮುಕ್ಕಣ್ಣ ಎಂದು ಶಿವನ ಸ್ತುತಿಯಲ್ಲಿ ನಿಡಿದಾದ ಉಸಿರು ಬಿಡುತ್ತಾ ಶಿವನ ಪಾದಕ್ಕೆ ನಮಸ್ಕರಿಸಿ ನಿಂತುಕೊಂಡನು. ಆಗ ಶಿವನು ಯೋಗನಿದ್ರೆಯಿಂದ ಎಚ್ಚೆತ್ತವನಾಗಿ ನಾರದನ ಸ್ತುತಿಗೆ ಮಾರುಹೋಗಿ ಮಾತನಾಡಿಸುತ್ತಾ, ಏನಯ್ಯ ನಾರದ ಮುನೀಂದ್ರ, ನಿನ್ನ ಸಂಚಾರವು ಯಾವ ಯಾವ ದೇಶಗಳಲ್ಲಿ ಆಯಿತು ಮತ್ತು ಅಲ್ಲಲ್ಲಿ ಏನು ವಿಶೇಷವನ್ನು ಕಂಡುಬಂದಿರುವೆ? ಹೊಸ ಸಮಾಚಾರವೇನಾದರೂ ಇರುವುದೇನು ಎಂದು ಕೇಳಿದನು. ಆಗ ನಾರದನು ಶಿವನಿಗೆ ಕರಜೋಡಿಸಿ, ಶಿವ ಮಹಾದೇವ, ಸರ್ವಜ್ಞರಾದ ತಮಗರಿಯದ ವಿಷಯವುಂಟೆ? ಆದರೂ ಸಂಚಾರಿ ಎನಿಸಿಕೊಂಡಿರುವ ನನ್ನ ಕರ್ತವ್ಯ ಕರ್ಮದಂತೆ ಕಂಡದ್ದನ್ನು ಕಥಿಸ ಬಯಸುವೆನು, ಮನ್ನಿಸುವುದಾಗಬೇಕು. ದೇವ, ಈರೇಳು ಲೋಕಗಳನ್ನು ಸಂಚರಿಸಿ ಭೂಲೋಕದಲ್ಲಿ ಬಂದು ನೋಡಿದಾಗ ಅಲ್ಲಿಯ ಮಾನವರ ಮೌಢ್ಯತನ ಕಂಡು ಮನಮಿಡುಕಿತು. ಹಿಂದೊಮ್ಮೆ ತಾವು ಶೈವ ಮತೋದ್ಧಾರಕರಾಗಿ ನಂದೀಶ್ವರನನ್ನು ಬಸವನೆಂಬ ನಾಮದಿಂದ ಭೂಮಿಯ ಉದ್ಧಾರಕ್ಕೆ ಕಳುಹಿಸಿದ್ದಿರಿ. ಆಗ ಬಸವೇಶ್ವರನು ಅಲ್ಲಿ ಈಶ್ವರ ಭಕ್ತಿಯನ್ನು ಪ್ರಚಾರಗೊಳಿಸಿ ತನಗೊಪ್ಪಿಸಿದ ಕರ್ತವ್ಯದಂತೆ ಶೈವ ಮತೋದ್ಧಾರಗೈದು ಕರ್ನಾಟಕದ ವೀರಶೈವ ಜನಾಂಗದವರನ್ನು ಧರ್ಮ ಜಾಗೃತರನ್ನಾಗಿ ಮಾಡಿ ತಿರುಗಿ ತಮ್ಮ ಅಗಲಿಕೆಯ ಅರುವಾಗಿ ಮಾತೆಯನ್ನು ಕಳೆದುಕೊಂಡು ಕರುವಿನಂದದಿ ಕೈಲಾಸಕ್ಕೋಡಿ ಬಂದನು. ಅಂದಿನಿಂದ ಮತ್ತೆ ಇಂದಿನವರೆಗೆ ಆ ಶಿವಭಕ್ತರು ತಂದೆಯನ್ನಗಲಿದ ಮಕ್ಕಳಂತೆ ಪರದೇಶಿಗಳಾಗಿ ದೀನರಾಗಿರುವರು. ಶಿವತತ್ವದಲ್ಲಿ ಶಿವಭಕ್ತಿಯನ್ನು ಶಿವಕಾರುಣ್ಯದ ಮೂಲ ಮಾಹಿತಿಯನ್ನೇ ಮರೆತು ಮೂಢರಾಗಿ ದಟ್ಟ ದರಿದ್ರರಾಗಿದ್ದಾರೆ. ಧರ್ಮದ ಹಂಬಲ ನಶಿಸಿ ಅನಾಚಾರ ಅತ್ಯಾಚಾರಗಳತ್ತ ಮನವದು ಸಾಗಿ ಮ್ಲೇಚ್ಛರ ದುಷ್ಟ ಬೋಧೆಯಿಂದ ಅನೇಕ ಕಷ್ಟ ಕಾರ್ಪಣ್ಯಗಳಲ್ಲಿ ತುಳಲಾಡುತ್ತಿದ್ದಾರೆ. ಶ್ರೇಷ್ಠತೆಯ ಉಪಟಳ ಹೆಚ್ಚಾಗಿ ಶಿವಧರ್ಮದ ತೆಗಳಿಕೆಗೆ ಶಿವದೇವಾಲಯಗಳನ್ನು ನಾಶಪಡಿಸುವ ಕಾರ್ಯಗಳು ಎಡಬಿಡದೆ ಸಾಗಿರುವುದನ್ನು ಕಣ್ಣಾರೆ ಕಂಡು ಮನವು ಖೇದಗೊಂಡು ನಿಜ ಸಂಗತಿಯನ್ನು ಶಿವನ ಸನ್ನಿಧಿಯಲ್ಲಿ ಅರಿಕೆ ಮಾಡಿಕೊಳ್ಳಲು ಕೈಲಾಸನಾಥನ ಸನ್ನಿಧಾನಕ್ಕೆ ಬರಬೇಕಾಯಿತು ಎಂದು ತನ್ನ ಆತ್ಮದುಸಿರನ್ನು ನಿವೇದಿಸಿಕೊಂಡನು. ಆಗ ಶಿವನು ಬಸವೇಶ್ವರನ ಮಹಿಮೆಯದು ಅವರ್ಣನೀಯ. ಬಸವನೆಂಬ ಈ ಮೂರಕ್ಷರಗಳನ್ನು ಉಚ್ಚರಿಸುವವರಿಗೆ ಷಡಕ್ಷರ ಮನವು ಸಿದ್ಧಿಸುವುದು, ತನ್ಮೂಲಕ ಚತುರ್ವಿಧ ಮುಕ್ತಿ, ಅತುಳ ಸಂಪತ್ತು, ಸೌಖ್ಯಾನಂದ ಸಾಮ್ರಾಜ್ಯವೇ ಕೈಸೇರುವುದರಲ್ಲಿ ಸಂದೇಹವಿಲ್ಲ. ಬಸವನ ನೆನೆಯುವವರ ಇಷ್ಟಾರ್ಥ ಸಿದ್ಧಿಯಾಗಿ ಅವರ ಹೃದಯದಲ್ಲಿ ನಾನೂ ಸದಾ ವಾಸಗೈಯುವೆನು. ಆತನಿಂದಲೇ ನನ್ನ ಭಕ್ತರ ಉದ್ಧಾರ, ಭಕ್ತಿಯ ವಿಸ್ತಾರ, ಭಕ್ತರ ವಿಜಯ, ಭಕ್ತಿಯ ಸ್ಥಳವನ್ನು ಗುರುತಿಸುವುದರಲ್ಲಿ ಬಸವನು ನನಗಿಂತಲೂ ಮುಂದೆ ಎಂದು ಶಿವನು ಹೆಮ್ಮೆಯಿಂದ ನಂದೀಶ್ವರನ ಮೇಲಿರುವ ತನ್ನ ಅಭಿಮಾನವನ್ನು ವ್ಯಕ್ತಪಡಿಸ ಹತ್ತಿದನು. ಅಲ್ಲದೆ ಬಸವನ ವಾಸಸ್ಥಾನವೇ ನನ್ನ ಹೃದಯ ಎನ್ನುತ್ತಾ ಹೃದಯ ಬಿಚ್ಚಿ ಬಸವನು ತನ್ನ ಹೃದಯ ಮಂದಿರದಲ್ಲಿ ವಾಸವಾಗಿರುವುದನ್ನು ಸಕಲ ಗಣರು ಕಾಣುವಂತೆ ಕಾರ್ಯಗೈದನು. ಮತ್ತು ಆತನನ್ನು ಕರೆದು ಭಕ್ತಿ ಎಂಬ ಸತಿಯನ್ನು ಅಂಕಿತದಲ್ಲಿಟ್ಟು ಆಳುವ ಸಮರ್ಥಶಾಲಿಗಳು ಈ ಲೋಕದಲ್ಲಿ ನಿನ್ನ ಹೊರತು ಅನ್ಯರು ದೊರಕರು ಎಂದು ಹೊಗಳುತ್ತಾ, ಬಸವರಾಜ, ಈ ಮೊದಲೊಂದು ಸಾರೆ ನೀನು ಭೂಲೋಕಕ್ಕೆ ಹೋಗಿ ಭಕ್ತ ಮಾಹೇಶ್ವರ ಬಳಗವನ್ನು ರಕ್ಷಿಸಿ ಪರಮತವನ್ನು ಪರಿಭವಿಸಿ ಶಿವಮತ, ಶಿವತತ್ವ, ಶಿವಧರ್ಮಗಳ ಉದ್ಧಾರಗೈದೆ ಶರಣರ ಚಿತ್ತವೆಂಬ ಭೂಮಿಯಲ್ಲಿ ಭಕ್ತಿ ಕಲ್ಪವೃಕ್ಷದ ಬೀಜವನ್ನು ಬಿತ್ತಿ ಸುಜ್ಞಾನದ ನೀರೆರೆದು ಜ್ಞಾನ ಸಂಪತ್ತಿನಿಂದ ಆ ಬೀಜವದು ಅಂಕುರಿಸಿ ಮೊಳಕೆಯೊಡೆದು ಮಹಾಮರವೆನಿಸಿ ಫಲಭರಿತವಾಯಿತು. ಆಗ ವಿರಕ್ತರು ಆ ಫಲಗಳನ್ನು ಭುಂಜಿಸಿ ಕೈಲಾಸಕ್ಕೆ ಬಂದರು. ಈಗ ಮತ್ತೆ ಆ ನನ್ನ ಭಕ್ತರನ್ನು ರಕ್ಷಿಸುವ ಭಾರ ನಿನ್ನದಯ್ಯ. ಹಿಂದೆ ನಾನು ಪ್ರಭುವಾದೆ, ನೀನು ಭಕ್ತಿ ಭಂಡಾರಿಯಾಗಿ ಭೂಲೋಕವಾಸಕ್ಕೆ ತೆರಳಿದ್ದೆವು. ಆದರೆ ಈ ಸಾರಿ ಹಾಗಲ್ಲ. ಎರಡೂ ಒಂದೇ ಎಂಬ ಭಾವನೆಯ ದೇಶಿಕ ಭಾವದಲ್ಲಿ ನೀನು ಇಳಗೆ ಬಾ. ಇದನ್ನು ನೀನು ಒಪ್ಪಲೇಬೇಕು. ಭಕ್ತಿ, ಜ್ಞಾನ, ವೈರಾಗ್ಯಗಳು ಬೆಳೆಯಬೇಕಾಗಿದೆ. ಭುವಿಯ ಜನರಿಗೆ ನಿನ್ನಿಂದ ಶಿವಲೀಲಾ ವಿಶೇಷ ತಿಳಿಯಬೇಕಾಗಿದೆ ಎಂದು ಆನಂದದ ಅತಿರೇಕದಲ್ಲಿ ಮಹಾದೇವನು ಬಸವನನ್ನು ಅಪ್ಪಿಕೊಂಡು ಮಗುವಿನೋಪಾದಿಯಲ್ಲಿ ಮುದ್ದಾಡಿದನು. ಆಗ ಬಸವರಾಜನು ಈಶ್ವರನ ಅಪ್ಪುಗೆಯಿಂದ ಬಿಡುಗಡೆ ಹೊಂದಿ ಶಿವನ ಪಾದಗಳಿಗೆ ನಮಸ್ಕರಿಸುತ್ತಾ, ದೇವ ಮಹಾದೇವ, ನನ್ನ ತನು ಮನ ಮಾನ ಪ್ರಾಣ ಸಕಲ ಸಂಪತ್ತು ಎಲ್ಲವೂ ನೀನೇ. ಇದಕ್ಕೆ ಬೇರೆ ಉದಾಹರಣೆ ಏನಿದೆ? ಇಂತಿರಲು ಶಿವಲೋಕ ಮರ್ತ್ಯಲೋಕ ಎಂಬ ಭೇದ ಭಾವ ಎನಗಿಲ್ಲ. ಎಲ್ಲೆಲ್ಲಿಯೂ ತಮ್ಮ ಪಾದಗಳನ್ನು ನಂಬಿದ ನನಗೆ ಭಯವೆಂಬ ಶಬ್ದವೇ ಗೊತ್ತಿಲ್ಲ. ಶಿವಶರಣರು ಮತ್ತು ಶಿವಭಕ್ತಿ ಸಂಪನ್ನರ ಸೇವಾಭಾಗ್ಯವೇ ನನ್ನ ಪ್ರಾಣಸ್ವರೂಪ. ತಮ್ಮ ನುಡಿ ಶಿರಸಾಮಾನ್ಯ, ಅನುಗ್ರಹಿಸಬೇಕೆಂದು ಮತ್ತೊಮ್ಮೆ ನಮಸ್ಕರಿಸಿದನು. ಆಗ ಶಿವನು ವೃಷಭೇಂದ್ರನ ಭಕ್ತಿಗೆ ಮೆಚ್ಚಿ, ಬಸವ, ನೀನು ಇಳೆಗೆ ತೆರಳಿದ ಮೇಲೆ ನಾನಿಲ್ಲಿರಲು ಸಾಧ್ಯವೇ? ಭಕ್ತಿಯೊಡನೆ ಮುಕ್ತಿ ಇರುವಂತೆ ನಾನಾದರೂ ಸದಾ ನಿನ್ನೊಡನೆಯೇ ಇರುವೆನು. ಗುರುವಾಗಿ ನಿನ್ನ ಬರುವ ನಿರೀಕ್ಷಣೆಯಲ್ಲಿ ಭೂಲೋಕದಲ್ಲಿ ವಾಸಗೈಯುವೆನು ಎಂದು ಅಭಯ ವಚನವಿತ್ತು ಇಚ್ಛಿತ ಗಣದೊಡನೆ ನಂದಿಯನ್ನು ಭೂಲೋಕಕ್ಕೆ ಬೀಳ್ಕೊಟ್ಟನು. ಶಿವನು ನರಸೀಪುರದಲ್ಲಿ ಗುರುಬಸವರಾಜನಾಗಿ ಬಸವೇಶ್ವರನಿಗೆ ಘನಲಿಂಗ ಚಕ್ರವರ್ತಿ ಪಟ್ಟಾಭಿಷೇಕ ಮಾಡಿದ್ದು. ನರಸೀಪುರವೆಂಬುದು ಕರ್ನಾಟಕದ ಮಧ್ಯದಲ್ಲಿ ಶಿವಭಕ್ತಿಯ ತವರು ಮನೆಯಂತೆ ಶೋಭಿಸುವುದು. ಶಂಕರನು ಬಸವೇಶ್ವರನಿಗೆ ವಚನ ಕೊಟ್ಟಂತೆ ಆತನ ಬೆನ್ನ ಹಿಂದೆಯೇ ಬಂದು ಆ ಪಟ್ಟಣದಲ್ಲಿ ನೆಲೆಸಿ ಗುರು ರೂಪದಲ್ಲಿ ವಿರಾಜಿಸುತ್ತಿದ್ದನು. ಇಂದ್ರನ ಅಮರಾವತಿಯನ್ನು ಅಲ್ಲಗಳೆಯುವ ರೀತಿಯಲ್ಲಿ ನರಸೀಪುರ ಸುಮನೋಹರವಾಗಿ ಕಂಗೊಳಿಸುತ್ತಿತ್ತು. ವಿವಿಧ ವಿದ್ವಜ್ಜನರು, ವೇದಾಗಮ ತಜ್ಞರು ಭಕ್ತಿ ವೈಭವದಿಂದ ಮೆರೆಯುತ್ತಿರ್ಪ ಭಕ್ತ ಬಳಗವು ಪರಶಿವನೇ ಗುರುವಾಗಿ ಭಕ್ತರೇ ಮಕ್ಕಳು, ಅಣ್ಣ ತಮ್ಮರೇ ಶಿಷ್ಯರಾಗಿ, ಶಿವಶರಣೆಯರಾಗಿ, ಶಿವ ಬಾಲಿಕೆಯರು ರಾಣಿವಾಸದ ಬಳಗವಾಗಿ, ಪೌರ ಪರಿವಾರವೆಲ್ಲವೂ ದೇವತೆಗಳಂತೆಯೂ ಹುಟ್ಟಿ ಬೆಳೆದ ಗಿಡ ಮರಗಳೆಲ್ಲವೂ ಕಲ್ಪವೃಕ್ಷವಾಗಿ ಕಾರ್ಯ ಮಾಡುತ್ತಿದ್ದವು. ಪ್ರತಿಯೊಂದು ಜಲನಿಧಿಯೂ ತೀರ್ಥ ಸಮಾನವೆನಿಸಿ ಶಂಕರನ ಕೈಲಾಸವನ್ನು ಮರೆಯುವಂತೆ ಆ ನರಸೀಪುರವು ಕಂಗೊಳಿಸುತ್ತಿತ್ತು. ಶಂಕರನಾದರೂ ತನ್ನ ಹೃದಯವಾಸಿ ನಂದೀಶ್ವರನನ್ನು ಭೂಮಿಗೆ ಕಳುಹಿಸಿ ತಾನು ಶಿಷ್ಯ ವಿರಹದಲ್ಲಿ ಕೊರಗಬಾರದೆಂದು ಮುಂದಾಗಿ ಬಂದು ನರಸೀಪುರದಲ್ಲಿ ಗುರುರೂಪದಲ್ಲಿ ವಿರಾಜಿಸುತ್ತಿದ್ದನು. ಇತ್ತ ಬಸವೇಶ್ವರನು ಶಿವನ ಅಪ್ಪಣೆಯ ಪ್ರಕಾರ ಕೈಲಾಸದಿಂದ ಇಳೆಗಿಳಿದ ಕ್ಷಣದಲ್ಲಿ ಹಲವಾರು ಶಿವಭಕ್ತ ಸಂಪನ್ನರಿಗೆ ಸುಸ್ವಪ್ನಗಳು ಕಂಡು ನಂದೀಶ್ವರನ ಆಗಮನವು ಆನಂದವನ್ನುಂಟು ಮಾಡಿತು. ಸಂತಸದ ಸಾಗರದಲ್ಲಿ ಈಜಾಡಿ ಭಕ್ತರು ಆನಂದಿಸಿದರು. ಅದರಂತೆ ಶಿವಭಕ್ತಿಯ ತಿರುಳ ನರಿಯದ ಅನೇಕ ಮೂಢರಿಗೆ ಸಂತೋಷದ ಸೆಲೆ ಎಂಬುದೇ ಬತ್ತಿ ಒಣ ಹೆಮ್ಮೆಯಿಂದ ಹಾರಾಡುವ ಹಾರವರಂತೂ ಕಂಗಾಲಗೆಟ್ಟವರಾದರು. ಇಳೆಯಲ್ಲಿ ಇಳಿದ ಬಸವರಾಜನು ಶಿವನ ಮಂಗಲಕರ ಆಭರಣಗಳೆನಿಸಿದ ರುದ್ರಾಕ್ಷಿ ಭಸ್ಮಗಳನ್ನು ಧರಿಸಿ ಯತಿರಾಜನ ಶೋಭೆಯಲ್ಲಿ ಪೂರ್ಣಚಂದ್ರಮನ ಕಳೆಯಲ್ಲಿ ಶಿವಭಕ್ತಿಯ ಭಂಡಾರವನ್ನು ಪರಿಪೂರ್ಣ ಹೊತ್ತು ಭೂಮಿಯಲ್ಲಿ ಅವತರಿಸಿ ಗುರು ಕಾರುಣ್ಯವನ್ನು ಆಪೇಕ್ಷಿಸಿ ತಾಯಿಯನ್ನೂ ಕಳೆದುಕೊಂಡು ಕರು ತಾಯಿಯ ಹಂಬಲದಲ್ಲಿ ಹಲುಬುತ್ತಾ ಹೊರಡುವಂತೆ ಒಂದೇ ಸಮನೆ ಶಿವನೇ ಶಂಕರನೇ ಕರುಣಾಮೂರ್ತಿ ಗುರುರೂಪಿಯನ್ನಯ್ಯನೇ ಎಂದು ನರಸೀಪುರದತ್ತ ಹೊರಟು ಬಂದನು. ಪುರದ ಸಮೀಪದಲ್ಲಿ ಬರುತ್ತಿರುವಾಗ ನಂದೀಶನಿಗೆ ಗುರುವಿನ ಇರುವು ಅರಿವಾಯಿತು. ಆಗ ಕೇಳುವುದೇನು, ಹಂಸರಾಜನು ಮಾನಸ ಸರೋವರವನ್ನು ಕಂಡು ಆನಂದದಿಂದಲೂ, ಭೃಂಗವು ಪುಷ್ಪ ಪರಾಗವನ್ನು ಗುರುತಿಸಿದ ಸಂತೋಷದಿಂದಲೂ, ಎಳೆಮಾವು ಕಂಡ ಗಿಳಿಕೋಗಿಲೆಗಳ ಸಂತಸದಲ್ಲಿಯ ಹೆತ್ತಮ್ಮ ನರವು ತಿಳಿದು ಮಗುವಿನಂದದಿ ಶರಣಸಂಗವನ್ನು ಬಯಸುವ ಶಂಕರ ಭಕ್ತನಂತೆ ನರಸೀಪುರವನ್ನು ಸಮೀಪಿಸಿದನು. ತಮ್ಮ ಜ್ಞಾನಚಕ್ಷುಗಳಿಂದ ಆತನ ಬರುವನ್ನು ಅರಿತ ಗುರು ಬಸವರಾಜ ದೇಶಿಕರು ಶಿಷ್ಯರನೇಕರನ್ನು ಕರೆದು ಅವರ ಸಮ್ಮುಖದಲ್ಲಿ ಬಸವೇಶ್ವರನ ಮಹಿತಿಯನ್ನು ಹೊಗಳುತ್ತಾ ನಂದೀಶನನ್ನು ಸಕಲ ಮಾನ ಸನ್ಮಾನಗಳಿಂದ ಸನ್ಮಾನಿಸಿ ಎದಿರ್ಗೊಂಡು ಕರೆದುಕೊಂಡು ಬನ್ನಿರೆಂದು ಅಪ್ಪಣೆ ಮಾಡಿದನು. ಗುರುಗಳ ಅಪ್ಪಣೆಯಂತೆ ಸಕಲ ಶಿಷ್ಯ ಬಳಗವು ವಿವಿಧ ಮಂಗಳವಾದ್ಯ ಮೇಳದೊಡನೆ ನೃತ್ಯ ಗಾಯನ ಭಜನೆಯ ಮೇಳದವರನ್ನು ಕೂಡಿಸಿ ಪೌರ ಪರಿವಾರದೊಡನೆ ಗುರುನಾಮಸ್ಮರಣೆಯಲ್ಲಿ ಸಾಗಿರಲು ಎದುರಾಗಿ ಬರುವ ಬಸವೇಶ್ವರರನ್ನು ಕಂಡು ಅತೀ ಸಂತೋಷದಿಂದಲೂ ಭಕ್ತಿ ವಿಶ್ವಾಸಗಳಿಂದಲೂ ಸಾಷ್ಟಾಂಗ ನಮಸ್ಕಾರಗೈದು ಹಲವು ರೀತಿಯಿಂದ ಸ್ತುತಿಸಿ ಉಚಿತ ಮರ್ಯಾದೆ ಮಾಡಿ ಗುರು ಸನ್ನಿಧಿಗೆ ಕರೆದುಕೊಂಡು ಬಂದರು. ಆಗ ಬಸವೇಶ್ವರನು ಎದುರು ಸಿಂಹಾಸನದಲ್ಲಿ ಮಂಡಿಸಿರುವ ಗುರುವನ್ನು ಗುರುತಿಸಿ ಪರತರ ಪರಂಜ್ಯೋತಿಯ ರೂಪದಲ್ಲಿ ವಿರಾಜಿಸುವ ಶಂಕರನಂತೆ ತೋರುವ ಗುರು ಬಸವರಾಜ ದೇಶಿಕರನ್ನು ಕಂಡು ಭಕ್ತಿ ಪರವಶತೆಯಲ್ಲಿ ಆನಂದ ಬಾಷ್ಪಗಳನ್ನು ಚಿಮ್ಮಿ ಸಾಷ್ಟಾಂಗ ನಮಸ್ಕಾರಗೈದು ಕರಜೋಡಿಸಿ ನಿಶ್ಚಲ ಭಕ್ತಿಯಿಂದ ಗುರುಮೂರ್ತಿ ಶಿವನೇ, ಭಕ್ತ ಹೃದಯವಾಸ ಭವಿಸಂಗವನ್ನು ಧಿಕ್ಕರಿಸಿದವನೇ, ಗುರುವಾದಿ ಅಷ್ಟಾವರಣಮೂರ್ತಿ ಗುರು ಬಸವರಾಜ ಪಾಹಿ ಎಂದು ಅಷ್ಟೋತ್ತರ ಮಂತ್ರಗಳಿಂದ ಸ್ತುತಿಸಹತ್ತಿದನು. ಆಗ ಗುರು ಬಸವರಾಜ ದೇಶಿಕರು ಕರುಣೆಯಿಂದ ಬರಸೆಳೆದಪ್ಪಿ ಕಂದಯ್ಯ, ಎನ್ನ ಕಂದ ಬಾರಯ್ಯ ಬಾ ಎಂದು ಮಗ್ಗುಲಲ್ಲಿ ಕೂಡ್ರಿಸಿಕೊಂಡು ಶಿವತತ್ವದ ಬೀಜವನ್ನು ಬಸವನ ಹೃದ್ಭೂಮಿಯಲ್ಲಿ ಬಿತ್ತಿ ತನ್ನ ಸರ್ವ ಕಳೆಯನ್ನು ಆತನಲ್ಲಿ ಅಂಕುರಿಸುವಂತೆ ಬೋಧೆಗೈದು ಭಸ್ಮಲೇಪಿತ ಹಸ್ತದಿಂದ ಸರ್ವಾಂಗವನ್ನು ಬಳಸಿ ಹರ್ಷದಿಂದ ಹರಿಸಿ ಆಶೀರ್ವದಿಸಿದರು.
ಆಗ ಭಕ್ತ ಮಾಹೇಶ್ವರ ಬಳಗವು ಆನಂದದಿಂದ ಜಯ ಜಯಕಾರಗೈಯಲು ಗುರುಬಸವರಾಜ ದೇಶಿಕರು ವೃಷಭೇಂದ್ರನಿಗೆ ಘನಲಿಂಗ ಚಕ್ರವರ್ತಿ ಪಟ್ಟಾಭಿಷೇಕ ಜರುಗಿಸಿ ಸಂತೋಷಗೊಂಡರು. ವೃಷಭೇಂದ್ರನಿಗೆ ಘನಲಿಂಗ ಚಕ್ರವರ್ತಿ ಪಟ್ಟಾಭಿಷೇಕ ಮಾಡಿದ ಬಳಿಕ ಗುರು ಬಸವರಾಜ ದೇಶಿಕರು ಸರ್ವಧರ್ಮ ತತ್ವದ ತಿರುಳನ್ನು ಬಸವೇಶ್ವರನಿಗೆ ಅತಿ ಶೀಘ್ರದಲ್ಲಿ ಕರುಣಿಸಿ ಶಿವಲೀಲಾಶ್ರವಣದ ಪುಣ್ಯ ಕಾರ್ಯದಲ್ಲಿ ಅವನನ್ನೇ ಮುಖ್ಯರನ್ನಾಗಿಸಿ ತಮ್ಮ ಹೆಸರಾದ ಗುರು ಬಸವರಾಜ ಎಂದು ನಾಮಕರಣಗೈದು ತಾವು ನಿಶ್ಚಿಂತೆಯಿಂದ ಯೋಗನಿದ್ರೆಯಲ್ಲಿ ಉಳಿಯುವ ಮನಸ್ಸು ಮಾಡಿದರು. ವೃಷಭೇಂದ್ರನು ಗುರುವಿನ ಗದ್ದುಗೆಯಲ್ಲಿ ವಿರಾಜಮಾನನಾಗಲು ನೇಮದಂತೆ ಪದ್ಧತಿಗನುಸಾರವಾಗಿ ಹಲವಾರು ರಾಜಮಹಾರಾಜರು, ಪುರ ಪ್ರಮುಖರು ತಮ್ಮ ಭಕ್ತಿಯ ಹಿರಿಗುರುತಾಗಿ ಅತುಲ ಕಾಣಿಕೆಯನ್ನಿತ್ತು ಸೇವಾಭಾಗಿಗಳಾದರು. ಅತ್ಯಾನಂದದಿಂದ ಗಣಾರಾಧನೆಯನ್ನು ಜರುಗಿಸಿ ಪುಣ್ಯಭಾಗಿಗಳಾದರು. ಕಂಡಲ್ಲಿ ಕೇಳಿದಲ್ಲಿ ದೇಶ ದಿಕ್ಕುಗಳಲ್ಲಿ ಆನಂದವೇ ಆನಂದ, ಸಂತೋಷ ಶರಧಿಯೇ ಉಕ್ಕಿ ಹರಿಯುತ್ತಿರುವುದೇನೋ ಎನ್ನುವ ತೆರದಿ ನರಸೀಪುರವು ತೋರುತ್ತಿರ್ಪುದು. ಬಸವರಾಜನ ಕೀರ್ತಿ ಪ್ರಭೆಗೆ ಸೂರ್ಯದೇವನು ನಾಚಿ ಮರೆಯಾದನು. ಮೇಘಮಂಡಲವು ಸ್ವಚ್ಛಂದ ಶುಭ್ರವಾಗಿ ಕಂಗೊಳಿಸುವುದಾಯಿತು. ಅಮೃತ ಧಾರೆಯು ಬಿಂದುಗಳಾಗಿ ನಕ್ಷತ್ರಗಳು ಪುಷ್ಪಾಂಜಲಿಯನ್ನರ್ಪಿಸುವಂತೆ ಕಂಗೊಳಿಸಹತ್ತಿದವು. ಇಂತಿರ್ಪ ಸಮಯದಲ್ಲಿ ವೃಷಭೇಂದ್ರ ರಾಜನು ಶಿವಬಳಗದೊಡನೆ ವಿಧಾನೋಕ್ತವಾಗಿ ಇಷ್ಟಲಿಂಗ ಪೂಜೋತ್ಸವವನ್ನು ಜರುಗಿಸಿ ಶಿವಶೇಷ ಪ್ರಸಾದವನ್ನು ಸೇವಿಸಿ ಶಿವಲೀಲೆಗಳನ್ನು ತಿಳಿಸುವುದರಲ್ಲಿ ಮಗ್ನನಾದನು. ಗುರು ಬಸವರಾಜನ ಸನ್ನಿಧಿಗೆ ಕಪಟ ಭೂಸರರ ಆಗಮನ ಹಾಗೂ ಗುರುವಿನ ಉಪದೇಶ. ಶಿವನ ಅಪ್ಪಣೆಯಂತೆ ವೀರಶೈವ ಮತವನ್ನು ಉದ್ಧಾರಗೊಳಿಸುವುದಕ್ಕಾಗಿ ಭೂಮಿಗೆ ಬಂದ ಬಸವರಾಜನು ಗುರುಸ್ಥಾನವನ್ನು ಅಲಂಕರಿಸಿ ಗುರು ಬಸವರಾಜ ದೇಶಿಕರ ಅಪ್ಪಣೆಯ ಪ್ರಕಾರ ಕೆಲವೇ ದಿನಗಳಲ್ಲಿ ಸರ್ವಗುಣ ಪಂಡಿತನಾಗಿ ಶಿವತತ್ವ, ಶಿವಮತ, ಶಿವಧರ್ಮೋದ್ಧಾರದ ತಿರುಳನ್ನರಿತು ಶಿವಕೀರ್ತಿಯನಲ್ಲಿ ಶಿವಕಥಾಗೋಷ್ಠಿಯಲ್ಲಿ ಆನಂದದಿಂದ ಕಾಲ ಕಳೆಯುತ್ತಿದ್ದನು. ಹೀಗಿರಲು ಒಂದು ದಿನ ಬೆಳಗು ಮೂಡಿ ಸೂರ್ಯರಶ್ಮಿಗಳಿಂದ ಜಗವೆಲ್ಲ ಬೆಳಗುವ ಕಾಲದಲ್ಲಿ ಶಿವಮತ ತೇಜಸ್ವಿ ಗುರು ಬಸವರಾಜೇಂದ್ರರು ಪ್ರಾತಃ ಕಾಲದ ನಿತ್ಯ ನಿಯಮಗಳನ್ನು ತೀರಿಸಿಕೊಂಡು ತಮ್ಮ ಉಚಿತಾಸನದ ಬಳಿಗೆ ಬರುವ ಸಮಯದಲ್ಲಿ ಮಂಗಳವಾದ್ಯಗಳು ಮೊಳಗಹತ್ತಿದವು. ಶಿವಭಜನೆಯ ಸುಸ್ವರವು ಜೋರಾಗಿ ಕೇಳಹತ್ತಿತು.
ಶಿವಸಂಪ್ರೀತಿಯ ಗುರುಬಸವರಾಜರು ಆನಂದದಿಂದ ಹರನಾಮ ಘೋಷಣೆಯನ್ನಾಲಿಸುತ್ತಾ ಸಭಾಪೀಠಕ್ಕೆ ಬಂದು ಸಿಂಹಾಸನವನ್ನಲಂಕರಿಸಿದರು. ಆಗ ಶಿವಭಕ್ತರ ಆನಂದವನ್ನು ವರ್ಣಿಸುವುದು ಅಸಾಧ್ಯವು. ಶಿಷ್ಯರೆನಿಸಿದ ಗಣಬಳಗವು ಸಂತಸದಿಂದ ಗುರುಗಳ ನಾಮಘೋಷಣೆಗೈದು ತಮಗಾಗಿ ದೊರೆತ ಅರುವಿನ ಕಣ್ಣು ಹರನ ಹಿರಿದಾದ ಹೊರೆಯನಿಪ ಭಕ್ತಪಾಲನೆ ವೀರಶೈವ ಧರ್ಮಪಾಲನೆಯ ಭಾರದೊಡನೆ ಭುವಿಯ ಶಿವಮತವನ್ನು ಉಜ್ವಲಗೊಳಿಸಲು ಗುರುರೂಪದಿಂದ ಮೂಡಿಬಂದ ಶಿವಸ್ವರೂಪಿ ಗುರು ಬಸವರಾಜ ಎಂದು ಹೆಮ್ಮೆಯಿಂದ ಹಾಡಿ ಹೊಗಳಿ ಆನಂದಗೊಂಡರು. ಭಕ್ತ ಸಮೂಹದ ಸಂತೋಷಕ್ಕಂತೂ ಅಳತೆ ಇಲ್ಲದಾಗಿತ್ತು. ಎಲ್ಲಿ ನೋಡಿದಲ್ಲಿ ಕೇಳಿದಲ್ಲಿ ಗುರು ಬಸವರಾಜರ ಗುಣ ಗಾಯನವೇ ಗಾಯನ, ಶಿವಮತಿಯರ ಆನಂದವೇ ಆನಂದ. ನರಸೀಪುರವೆಂಬುದು ಸಂತಸದ ಆಗರವಾಗಿತ್ತು. ಇದೆಲ್ಲವನ್ನೂ ಕೇಳಿದ ನೋಡಿದ ಅನೇಕ ಹೊಟ್ಟೆಕಿಚ್ಚಿನ ಪಂಡಿತರು ತಮಗಿರುವ ಸ್ಥಾನಮಾನಗಳಿಗೆ ಎಲ್ಲಿ ಕೊರತೆ ಬರುವುದೋ ಏನೋ ಎಂಬ ಭಯದಿಂದಲೂ ಸಂಕುಚಿತ ಗುಣಧರ್ಮದಂತೆ ಮತ್ಸರ್ಯದ ಮಂಗಬುದ್ಧಿ ಉದ್ಭವಿಸಿ ತಮ್ಮ ಮತಾಭಿಮಾನಿಗಳಾದ ಇನ್ನೂ ಅನೇಕ ಕಪಟ ಭೂಸುರ ಬಳಗದವರೊಡನೆ ಅಸೂಯೆ ಮತ್ಸರ ಭಾವನೆಯಿಂದ ತುಂಬಿ ತುಳುಕುವ ಹೇಯ ಗುಣದ ಮನವನ್ನು ಹೊತ್ತುಕೊಂಡು ಗುರು ಬಸವರಾಜರ ಮಠದತ್ತ ಸಾಗಿ ಬರುತ್ತಾ ತಮ್ಮ ತಮ್ಮಲ್ಲಿ ವಿಚಾರ ಮಾಡಿಕೊಳ್ಳಹತ್ತಿದರು. ಅಲ್ಲಯ್ಯ ಹರೀಶ್ವರ ಭಟ್ಟರೇ, ಎಲ್ಲಿಯವನೋ ಇವನಾದ ದರಿದ್ರ ಅನಾಥ ಅನಾಮಧೇಯನೋ ಈತನನ್ನು ಹಿಡಿದು ತಂದು ಗುರುಪಟ್ಟದಲ್ಲಿ ಕೂಡಿಸಿ ಮೋಜು ಮಾಡುವ ಈ ವೀರಶೈವರನ್ನು ನೋಡಿದಿರಾ? ಇಂಥವರ ಸೊಕ್ಕು ಅಡಗಿಸಲೇಬೇಕು. ಅಲ್ಲದೆ ನಮ್ಮಂತಹ ಪಂಡಿತರ ಶಿರೋಮಣಿಗಳಾದವರನ್ನು ಈ ಪುರದಲ್ಲಿ ಇರುತ್ತಿರುವುದು ಗೊತ್ತಾಗಬಾರದೆ? ಇದು ಪಂಡಿತರಿಗೆ, ಶಾಸ್ತ್ರಗಳೆನಿಸಿದ ಪುರಾಣ ಪ್ರವಚನಕಾರರಿಗೆ ಅಪಮಾನವಲ್ಲವೇ? ವೇದ ಶಾಸ್ತ್ರ ಪುರಾಣಗಳ ಗಂಧವಿಲ್ಲದ ಇವನೆಂತಹ ಗುರುವು? ಈ ದಿವಸ ಎರಡರಲ್ಲಿ ಒಂದು ತೀರ್ಮಾನವಾಗಿ ಈ ಗುರುವಿನ ಘನ ಪಾಂಡಿತ್ಯವನ್ನು ನ್ಯಾಯಬದ್ಧವಾಗಿ ತೂಗಿ ನೋಡುವ ನಿಸ್ಸೀಮ ವಿದ್ವಾಂಸರಾಗಿ ನಿಲ್ಲಬೇಕು. ಇಲ್ಲವಾದರೆ ಬರುಬರುತ್ತಾ ಈ ಊರಲ್ಲಿ ನಮ್ಮ ಬೇಳೆ ಬೇಯುವುದೇ ಕಠಿಣವಾದೀತು. ಇಂದು ಅವನ ಪರೀಕ್ಷೆಯಾಗಿ ಮಠವನ್ನಷ್ಟೇ ಅಲ್ಲ, ಪ್ರಸಂಗ ಬಂದರೆ ಈ ನರಸೀಪುರವನ್ನು ಬಿಡಿಸಿ ಕಳುಹಿಸಬೇಕು ಎಂದು ವೀರಗಂಭೀರ ನುಡಿಗಳಿಂದ ಗರ್ವಾಂಧರೆನಿಸಿದ ಪಂಡಿತ ಬಳಗವು ಮಠವನ್ನು ಸಮೀಪಿಸಿತು.
ಮಠದ ದ್ವಾರಪಾಲಕರು ಭೂಸುರರ ಗರ್ವಯುಕ್ತ ವಚನಗಳನ್ನು ಕೇಳಿ ಆಗಲೇ ಸಿಟ್ಟಿನಿಂದ ತಳಮಳಿಸ ಹತ್ತಿದರು. ಆದರೂ ಗುರುವಿನ ಆಜ್ಞಾನುವರ್ತಿಗಳಾದ ಅವರು ಯಾವ ಪ್ರತೀಕಾರದ ನುಡಿಗಳನ್ನಾಡದೆ ತಮ್ಮ ಕರ್ತವ್ಯದಲ್ಲಿದ್ದರು. ಭೂಸುರರು ಮಠವನ್ನು ಸಮೀಪಿಸಿ ಬಾಯಿಗೆ ಬಂದಂತೆ ಶಿವನಿಂದೆಯ ನುಡಿಗಳನ್ನಾಡುತ್ತಿದ್ದರಲ್ಲದೆ ಗುರುವಿನ ಬಗ್ಗೆ ಸಲ್ಲದ ಶಬ್ದಗಳಿಂದ ತೆಗಳಹತ್ತಿದರು. ಇದು ದ್ವಾರಪಾಲಕರಿಗೆ ಕೇಳದಿರಲಿಲ್ಲ. ಆಗ ಮಠ ರಕ್ಷಕ ಬಳಗದವರಿಗೆ ಸಂತಾಪ ಉಕ್ಕಿ ಬಂದು ಗುರುದರ್ಶನಕ್ಕೆ ಬರುವ ರೀತಿ ಇದಲ್ಲವೆಂದು ಯಾವುದೋ ಕಾಪಟ್ಯದ ಸಂಚಿನಲ್ಲಿ ಸಾಗಿ ಬಂದವರು ಕುಟಿಲ ಕಾರಸ್ಥಾನವೆಸಗಲು ಬಂದ ಇವರ ಕುಟಿಲತನವನ್ನು ದ್ವಾರದಲ್ಲಿಯೇ ಮುಗಿಸಬೇಕೆಂದು ಅವರಿಗೆ ಎದುರಾಗಿ ಮುನ್ನುಗ್ಗಿದರು ಮತ್ತು ಮಠದಲ್ಲಿ ಪ್ರವೇಶ ಮಾಡದಂತೆ ತಡೆದರು. ಗಣವರರ ಸಂತಾಪಯುಕ್ತ ಮುಖವನ್ನು ಕಂಡು ಅಂಜಿ ಹಿಂಜರಿದರಲ್ಲದೆ ಏಳುತ್ತಾ ಬೀಳುತ್ತಾ ಓಡಿದರು. ಅದರಲ್ಲಿ ಹಲಕೆಲವರು ಎಲ್ಲಿಲ್ಲದ ಧೈರ್ಯ ತಂದುಕೊಂಡು ಮುನ್ನುಗ್ಗಿ ಬಂದರು. ಆಗ ಗಣವರರು ಸಿಟ್ಟಿನಲ್ಲಿ ಬೆಂಕಿಯಾಗಿ ಗರ್ಜನೆಯಲ್ಲಿ ಶಾರ್ದೂಲ ಸಮವೆನಿಸಿ ಸೆಣಸಾಟದಲ್ಲಿ ಸಿಂಹ ಸ್ವರೂಪರುದ್ರರಾಗಿ, ಎಲವೆಲವೋ ಅವಿವೇಕಿಗಳಾದ ಭೂಸುರರೇ, ಇದು ಗುರುವಿನ ದರ್ಶನಕ್ಕೆ ಬರುವ ರೀತಿಯೇ, ಪದ್ಧತಿಯೇ? ನಿಲ್ಲಿರಿ, ಮುಂದೆ ಮತ್ತೊಂದು ಹೆಜ್ಜೆ ಕಿತ್ತಿಟ್ಟರೆ ನಿಮ್ಮ ಪರಿಣಾಮ ಒಳಿತಾಗಲಿಕ್ಕಿಲ್ಲ. ಶಿವನಿಂದೆಯನ್ನಾಡುವ ನಿಮ್ಮ ನಾಲಿಗೆಗಳನ್ನು ಸೀಳಿ ಚೆಲ್ಲಬೇಕಾದೀತು ಎಂದು ರುದ್ರರೂಪದಲ್ಲಿ ಗರ್ಜಿಸು ಹತ್ತಿದರು. ಗುಣವರರ ರುದ್ರರೂಪಕ್ಕೆ ಕೆಲವು ಬ್ರಾಹ್ಮಣರು ಭೂಮಿಯನ್ನು ಆಶ್ರಯಿಸಿ ಅಂಜಿ ಗದಗದ ನಡುಗ ಹತ್ತಿದರು. ಅದರಲ್ಲಿ ಕೆಲವು ಪಂಡಿತರು ಗಟ್ಟಿತನದ ಎಟ್ಟಿಯಾದವರು ಮುಂದಾಗುತ್ತಾ ಧೈರ್ಯದಿಂದ, ನಿಮ್ಮ ಗುರು ಎಂಥವನು, ಅವನ ಪಾಂಡಿತ್ಯವೇನು ನಾವು ಪರೀಕ್ಷಿಸಬೇಕಾಗಿದೆ, ಅವನು ಯಾವ ಯಾವ ಶಾಸ್ತ್ರ ಪುರಾಣ ಪುಸ್ತಕ ಬಲ್ಲವನು ಅರಿಯಬೇಕಾಗಿದೆ. ಅಲ್ಲದೆ ನಾವು ವೀರಶೈವರು, ನಮ್ಮ ಶಿವತತ್ವ ಶಿವಧರ್ಮಗಳೇ ಶ್ರೇಷ್ಠವೆಂಬ ಅಹಂಕಾರ ನಿಮ್ಮಲ್ಲಿ ತುಂಬಿದೆ. ಅಲ್ಲದೆ ಶಿವನಿಗೆ ಈ ನಿಮ್ಮ ಗುರುವೆನಿಸಿ ಬಂದ ಬಸವರಾಜನಿಗೆ ನಮ್ಮ ಭಕ್ತ ಬಳಗವ ಹೆಚ್ಚಿಸಬೇಕು, ನಮ್ಮ ಧರ್ಮವನ್ನು ಸುಧಾರಿಸಬೇಕು, ನಮ್ಮವರನ್ನು ಪಂಡಿತರನ್ನಾಗಿಸಬೇಕು ಎಂಬ ಬಲವಾದ ಆಶೆಯು ತುಂಬಿದೆ. ಅಂದಾಗ ಆ ಗರ್ವಕ್ಕೆ ತಕ್ಕಂತೆ ನಿಮ್ಮ ಗುರುವಿನ ಪಾಂಡಿತ್ಯ ಪರೀಕ್ಷೆಯಾಗಲೇಬೇಕೆಂದು ಹರನನ್ನು ಗುರುವನ್ನು ನಿಂದಿಸಿ ಮಾತನಾಡುವ ನಿಂದಕರಾಗಿ ಪಂಡಿತರ ನುಡಿಗಳನ್ನು ಕೇಳಿದ ಗಣವರರು ಬರುಬರುತ್ತಾ ಕೆರಳಿದ ಹುಲಿಗಳಾಗಿ ರೊಚ್ಚಿನ ಹುಚ್ಚಿನಲ್ಲಿ ಕಿಚ್ಚಿನೋಪಾದಿಯಲ್ಲಿ ಈ ಪಂಡಿತರನ್ನು ಬಿಡಬಾರದೆಂದು ಮುಂದೆ ಸಾಗಿದರು. ಗಣಪುರುಷರ ಸಿಟ್ಟಿನ ಸೆಕೆಯಿಂದಲೇ ಶಿವನಿಂದೆಗೈದ ಅಪರಾಧದಿಂದಲೂ ಗುರುನಿಂದೆಯ ಅನೀತಿಯಿಂದಲೂ ಕಣ್ಣುಗಳೆಲ್ಲ ಇಂಗಿ ಜಗದ ಬೆಳಕನ್ನು ಕಾಣದಂತಾದವು. ಪ್ರಪಂಚದ ನಿತ್ಯ ನಿರ್ಮಲ ಬೆಳಕಿನಿಂದ ದೂರಾದ ಇವರು ಈಗ ಕಂಗಾಲಾದರು.
ಇಂತಹ ಶ್ರೀ ಗುರು ಬಸವೇಶ್ವರರ ಚರಿತ್ರೆಯನ್ನು ನೀವು ಇಲ್ಲಿಯವರೆಗೂ ಆಲಿಸಿದಿರಿ. ಇನ್ನು ಮುಂದೆಯೂ ಕೂಡ ಶ್ರೀ ಗುರು ಬಸವೇಶ್ವರರ ಚರಿತ್ರೆಯನ್ನು ಮುಂದಿನ ಸಂಚಿಕೆಯಲ್ಲಿ ವಿವರಿಸಲು ಆ ಶ್ರೀ ಗುರು ಬಸವೇಶ್ವರ ಸ್ವಾಮಿ ನಮಗೆ ಶಕ್ತಿಯನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ, ಈ ದಿನ ಶ್ರೀ ಗುರುಬಸವೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಇಂದಿನ ದಿನ ಕೊಟ್ಟೂರು ಹೊಸ ಮಧುವಣ ಗಿತ್ತಿಯಂತೆ ಸಿಂಗರಗೊಂಡಿದ್ದು, ಬರುವಂತಹ ಪಾದಯಾತ್ರೆಗಳಿಗೆ ಸಕಲ ವ್ಯವಸ್ಥೆಯನ್ನೂ ಮಾಡಿದ್ದಾರೆ. ಅನ್ನ, ಆಹಾರ, ಪ್ರಸಾದ, ನೀರು, ಮಜ್ಜಿಗೆ, ಹಣ್ಣು ಹಂಪಲು ಹಾಗೂ ವೈದ್ಯಕೀಯ ವ್ಯವಸ್ಥೆಗಳನ್ನೂ ಮಾಡಿದ್ದಾರೆ. ಇಂತಹ ಒಂದು ಕೊಟ್ಟೂರಿಗೆ ಆಗಮಿಸುತ್ತಿರುವ ಸಕಲ ಕೊಟ್ಟೂರೇಶ್ವರ ಭಕ್ತಾದಿಗಳೆಲ್ಲರಿಗೂ ಕೋಟಿ ಕೋಟಿ ನಮನಗಳು. ತಾವುಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಹಾಗೂ ಸ್ವಾಮಿಯ ಮೇಲೆ ಇರುವ ಭಕ್ತಿಯಿಂದಲೂ ಬಹುದೂರಗಳಿಂದ ಭಕ್ತಿಯಿಂದ ಪಾದಯಾತ್ರೆಯನ್ನು ಗೈದು ಇಲ್ಲಿಗೆ ಬರುತ್ತಿರುವುದನ್ನು ಕಂಡರೆ ಎಲ್ಲರಿಗೂ ಒಂದು ರೀತಿಯ ಭಕ್ತಿಯೇ ಪರವಶವಾದಂತಹ ಅನುಭವ. ದೇವರು ಎಲ್ಲಿದ್ದಾನೆ, ದೇವರು ಹೇಗಿದ್ದಾನೆ, ದೇವರನ್ನು ತೋರಿಸಿ ಎನ್ನುವಂತಹ ಪ್ರಶ್ನೆಗಳಿಗೆ ಇಲ್ಲಿ ಬರುವಂತಹ ಲಕ್ಷಾಂತರ ಭಕ್ತಾದಿಗಳೇ ಸಾಕ್ಷಿ. ಇವರು ಯಾವ ಪ್ರಲೋಭನೆಯೂ ಇಲ್ಲದೆ ತಮ್ಮ ಆತ್ಮಸಾಕ್ಷಿಗೆ ಒಪ್ಪಿ ಈ ಒಂದು ಶ್ರೀ ಗುರು ಬಸವೇಶ್ವರರ ಒಂದು ಸನ್ನಿಧಾನಕ್ಕೆ, ಅವರ ದರ್ಶನಕ್ಕೆ ಬರುತ್ತಿರುವುದನ್ನು ನೋಡಿದರೆ, ಅವರ ಬರಿಗಾಲಲ್ಲಿ ಪೋಟು ಬಿದ್ದರೂ ಅದನ್ನು ಲೆಕ್ಕಿಸದೆ ಬರುವುದನ್ನು ನೋಡಿದರೆ ತುಂಬ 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 ಹೃದಯ ತುಂಬಿ ಬರುತ್ತದೆ. ಇಂತಹ ಎಲ್ಲ ಭಕ್ತಾದಿಗಳಿಗೂ ಕೋಟಿ ಕೋಟಿ ನಮನಗಳನ್ನು ತಿಳಿಸುತ್ತಾ, ಇಲ್ಲಿಯವರೆಗೂ ಶ್ರೀ ಗುರು ಬಸವೇಶ್ವರರ ಚರಿತ್ರೆಯನ್ನು ಆಲಿಸಿದ ತಮಗೆಲ್ಲರಿಗೂ ಕೋಟಿ ಕೋಟಿ ಪ್ರಣಾಮಗಳು. ಶ್ರೀ ಗುರು ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗುರು ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗುರು ಬಸವೇಶ್ವರ ಮಹಾರಾಜ್ ಕಿ ಜೈ. ಕೊಟ್ಟೂರು ದೊರೆಯೇ ನಿನಗಾರು ಸರಿಯೇ, ಸರಿ ಸರಿ ಎಂದವರ ಅಜ್ಞಾನವರಿಯೇ, ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಕೊಟ್ಟೂರು ದೊರೆಯೇ ನಿನಗಾರು ಸರಿಯೇ, ಸರಿ ಸರಿ ಎಂದವರ ಅಜ್ಞಾನವರಿಯೇ, ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಕೊಟ್ಟೂರು ದೊರೆಯೇ ನಿನಗಾರು ಸರಿಯೇ, ಸರಿ ಸರಿ ಎಂದವರ ಅಜ್ಞಾನವಾರಿಯೇ, ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಕೊಟ್ಟೂರೇಶ್ವರನ ಚರಿತ್ರೆಯನ್ನು ಆಲಿಸಿರತಕ್ಕಂತಹ ಸರ್ವರಿಗೂ ಸನ್ಮಂಗಳ ಉಂಟಾಗಲಿ. ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ ಜೈ.